ಹಾಯ್ ಎಲ್ಲರಿಗೂ ನಮಸ್ಕಾರ, Byadgi Aduge Maneಗೆ ಸ್ವಾಗತ. ನಾವಿವತ್ತು ಹೋಳಿಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀವಿ. ಹೋಳಿಗೆ ಮಾಡೋಕ್ಕೆ ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅಂತ ಅಂದರೆ, ಒಂದು ಬಟ್ಲಷ್ಟು ತೊಗರಿಬೇಳೆ, ಒಂದು ಬಟ್ಲಷ್ಟು ಮೈದಾ ಹಿಟ್ಟು, ಒಂದು ಬಟ್ಲಷ್ಟು ಬೆಲ್ಲ, ಒಂದೆರಡು ಸ್ಪೂನಷ್ಟು ಏಲಕ್ಕಿ ಶುಂಠಿ ಪುಡಿ, ಹಾಗೆ ಅರ್ಧ ಬಟ್ಲಷ್ಟು ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನೀವಿಲ್ಲಿ ತೊಗರಿಬೇಳೆ ಇಲ್ಲ ಅಂದರೆ ನಾರ್ಮಲಾಗಿ ಕಡಲೆಬೇಳೆ ಕೂಡ ಬಳಸ್ಬೋದು, ಯಾವುದಾದ್ರೂ ನಡೆಯುತ್ತೆ. ಹಾಗೆ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ನೀವು ಕುಕ್ಕರ್ನ ತಗೊಂಡು ಅದಕ್ಕೆ ಬೇಳೆನ ಹಾಕಿ, ಹಾಗೆ ನೀರನ್ನು ಹಾಕಿಬಿಟ್ಟು ಅದನ್ನ ಕ್ಲೀನಾಗಿ ವಾಶ್ ಮಾಡಿ. ಯಾಕಂದರೆ ಅದರಲ್ಲಿ ಸ್ವಲ್ಪ ಮಣ್ಣು ಹಾಗೆ ಹೀಗೆ ಸ್ವಲ್ಪ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ. ನೀಟಾಗಿ ವಾಶ್ ಮಾಡಿ, ಅದನ್ನ ವಾಶ್ ಮಾಡಿ ಈ ಥರ ವಾಶ್ ಮಾಡಿದ ನೀರೆಲ್ಲ ತೆಗೀರಿ. ಒಂದು ಎರಡು ಸತ ವಾಶ್ ಮಾಡಿದ್ರೆ ಸಾಕು ನೀವಿಲ್ಲಿ. ಹಾಗೆ ಅದಕ್ಕೆ ಒಂದೂವರೆ ಲೋಟ ಅಷ್ಟು ನೀರನ್ನು ಹಾಕಿ, ಒಂದು ಅರ್ಧ ಲೋಟ ಹಾಕಿದ್ರೆ ಸಾಕು. ನೀವು ಎರಡು ಬಟ್ಲ ಇಟ್ಟರೆ ಬೇಳೆನ ಅದಕ್ಕೆ ಒಂದು 3 ಲೋಟ ಹಾಕಿ ನೀರು. ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಮುಚ್ಚಳ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಸಾಕು. ಇದನ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು ವಿಷಲ್ ಹೊಡೆಸಿದ್ರೆ ಸಾಕು. ನಿಮಗೆ ಮೀಡಿಯಮ್ ಫ್ಲೇಮಲ್ಲಿ ಇದ್ದಾಗಲೇ ಎರಡು ವಿಷಲ್ ಹೊಡೆದ್ರೆ ಅದೇನಾಗುತ್ತೆ ಅಂದರೆ ಸ್ವಲ್ಪ ಇನ್ನೂ ಮೆತ್ತಗೆ ಬಂದುಬಿಡುತ್ತೆ, ಅವಾಗ ಸರಿ ಆಗೋಲ್ಲ ನಿಮಗೆ. ಹಾಗೆ ನೋಡಿ, ಇಲ್ಲಿ ಒಂದೇ ವಿಷಲ್ ಹೊಡೆಸಿರೋದು ನಾವು. ನೋಡಿ ಈ ಥರ ಆಗಿದೆ, ತೀರ ಮೆತ್ತಗೂ ಇಲ್ಲ ತೀರ ಗಟ್ಟಿನೂ ಇಲ್ಲ ಬೇಳೆ. ನೋಡಿ ಇಷ್ಟು ಸಾಫ್ಟಾಗಿದ್ದರೆ ಸಾಕು. ಈ ಥರ ಹೀಗೆ ಪ್ರೆಸ್ ಮಾಡಿದಾಗ ಇಷ್ಟು ಬೆಂದಿದ್ರೆ ಸಾಕು, ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಇಷ್ಟಾದರೆ ಸಾಕು. ಆಮೇಲೆ ಇದನ್ನ ನೀರೆಲ್ಲ ಸೋಸೋಕ್ಕೆ ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡು ಮೇಲೆ ಸೋಸೋ ಅಂತ ಜರಡಿ ಇಟ್ಕೊಳ್ಳಿ. ಈ ಥರ ನೀರು ಸೋಸಿ ಅದನ್ನ ಬಸ್ಕೊಳ್ಳಿ ಎಲ್ಲ ಬೇಳೆನ. ಹಾಗೆ ಅದನ್ನ ಬಸ್ಕೊಂಡಿರೋಂಥ ನೀರನ್ನ ಚೆಲ್ಲಕ್ಕೆ ಹೋಗಬೇಡಿ, ಅದು ನಿಮಗೆ ಹೋಳಿಗೆ ಸಾರು ಮಾಡೋಕ್ಕೆ ಬೇಕಾಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಾನು ನಿಮಗೆ ಹೋಳಿಗೆ ಸಾರು ಮಾಡೋದು ಹೇಗೆ ಅಂತ. ಹಾಗೆ ಬಸ್ಕೊಂಡಿರೋಂಥ ಬೇಳೆನ ಕುಕ್ಕರಿಗೆ ಹಾಕಿಬಿಟ್ಟು ಅದಕ್ಕೆ ಬೆಲ್ಲ ಇರುತ್ತಲ್ಲ, ಒಂದು ಬಟ್ಲಷ್ಟು ಬೆಲ್ಲ ಹೇಳಿದ್ನಲ್ಲ, ಆ ಬೆಲ್ಲ ಸೇರಿಸಿ. ನೀವು ಅದನ್ನ ತುಂಬ ಚೆನ್ನಾಗಿ ಕಲಿಸ್ಬೇಕು. ಅದು ಬೆಲ್ಲ ಬೇಳೆ ಎಲ್ಲ ಮಿಕ್ಸ್ ಆಗಬೇಕು. ನೋಡಿ ಮೀಡಿಯಮ್ ಫ್ಲೇಮಲ್ಲಿ ಇಡಿ, ಹಾಗೆ ತುಂಬ ಮಿಕ್ಸ್ ಮಾಡ್ತಾಯಿರಿ ಅದನ್ನ ಸ್ವಲ್ಪ. ಅದೆಲ್ಲ ಬೆಲ್ಲ ಫುಲ್ ಕರಗಬೇಕದು. ಸ್ವಲ್ಪ ಹಿಂಗೆ ಕೈಯಾಡಿಸ್ಬಿಡಿ ಅದನ್ನ. ಪದೇ ಪದೇ ಏನು ಕೈಯಾಡಿಸದೇ ಇದ್ರೂ ನಡೆಯುತ್ತೆ, ಬಟ್ ನೋಡ್ಕೊತಾ ಇರಿ ನೀವು, ಯಾಕಂದರೆ ಒತ್ತೋ ಚಾನ್ಸಸ್ ಇರುತ್ತೆ ಒಂದೊಂದು ಸರ್ತಿ. ನೋಡಿ ಇಷ್ಟು ಬೆಲ್ಲ ಫುಲ್ ಕರಗಿದೆ ಇಲ್ಲಿ. ಬೆಲ್ಲ ಕರಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸಿ, ಏನಾಗಲ್ಲ ಅದು. ಅದು ಬೆಲ್ಲ ಕರಗೋವರೆಗೂ ಕುದಿಸಿ, ಚೆನ್ನಾಗಿ ಕುದಿಬೇಕದು. ಅದಾದಮೇಲೆ ನೋಡಿ ಅದಕ್ಕೆ ಏಲಕ್ಕಿ ಶುಂಠಿ ಪುಡಿ ಇಟ್ಕೊಂಡಿರ್ತೀರಲ್ಲ, ಅದನ್ನ ಸೇರಿಸಿ ಕಲಸಿ ಅದನ್ನ. ಇವಾಗಿನ ಫ್ಲೇಮ್ ಆಫ್ ಇದ್ದರೂ ನಡೆಯುತ್ತೆ, ಬಟ್ ಅದೆಲ್ಲ ಆದಮೇಲೆ ಅದು ಬೇಳೆ ಫುಲ್ ಎಲ್ಲ ಆರಿದ ಮೇಲೆ ಮಿಕ್ಸಿಗೆ ಹಾಕಿ, ಬಿಸಿದನ್ನು ಹಾಕಬೇಡಿ, ಯಾಕಂದರೆ ಮಿಕ್ಸಿ ಸುಡೋಕೆ ಸ್ಟಾರ್ಟ್ ಆಗುತ್ತೆ ಬಿಸಿದನ್ನು ಹಾಕಿ ಮಿಕ್ಸ್ ಮಾಡೋಕ್ಕೆ ಹೋದರೆ ನೀವು. ಅದಕ್ಕೆ ಜಾರಲ್ಲಿ ನೋಡಿ ಆ ಬೇಳೆ ಎಲ್ಲ ಹಾಕಿ ಅದನ್ನ ಫುಲ್ ಮಿಕ್ಸ್ ಮಾಡಿ. ಮಿಕ್ಸಿ ಮಾಡಾದ್ಮೇಲೆ ನೋಡಿ ಇಷ್ಟಾಗಿದೆ ಅದು. ನಿಮಗೆ ಈ ಥರ ಬಂದರೆ ಸಾಕು, ಹೂರಣ ರೆಡಿ ಅಂತಲೇ ಅರ್ಥ. ನೋಡಿ ಇಷ್ಟು ಸಾಫ್ಟಾಗಿ ಬಂದಿದೆ.
ಆಮೇಲೆ ನೀವು ಹೋಳಿಗೆ ಮಾಡೋಕ್ಕೆ ಹಿಟ್ಟು ಬೇಕಲ್ಲ, ಕಣ್ಕ ಅಂತಾರಲ್ಲ, ಆ ಥರ ಮಾಡೋಕ್ಕೆ ಒಂದು ಬೌಲಷ್ಟು ಮೈದಾ ಹಿಟ್ಟನ್ನ ಹಾಕ್ತಾಯಿದ್ದೀನಿ ನಾನು ಪ್ಲೇಟ್ಗೆ. ಹಾಗೆ ಉಪ್ಪು ತೊಗೊಂಡಿದ್ವಲ್ಲ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ. ಅದಾದಮೇಲೆ ಎಣ್ಣೆನ ಹಾಕಬೇಕು. ಉಪ್ಪು ನೀವಲ್ಲಿ ಎಷ್ಟು ಹಿಟ್ಟು ತೊಗೊಂಡಿರ್ತೀರೋ ಅದ್ರ ಮೇಲೆ ಅಳತೆ ಮೇಲೆ ಉಪ್ಪು ಹಾಕ್ಬೋದು. ಎಣ್ಣೆ 1 ಸ್ಪೂನಷ್ಟು ಹಾಕಿ ನೋಡಿ, ಈ ಥರ ಕಲಿಸ್ಬೇಕು ಹಿಟ್ಟನ್ನ. ಮೊದಲು ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಕಲಿಸ್ಬೇಕು ಇದನ್ನ ಸ್ಟಾರ್ಟಿಂಗು. ಆದರೆ ನೀವು ತುಂಬಾ ನೀರು ಹಾಕಿಬಿಟ್ಟು ಫುಲ್ ನೀರಕ್ಕಾಗೋ ಥರ ಮಾಡೋಕ್ಕೆ ಹೋಗಬೇಡಿ, ಚೂರು ಚೂರೇ ನೀರು ಹಾಕಿ ಕಲಸಿ. ನೋಡಿ, ಸ್ಟಾರ್ಟಿಂಗ್ ಇಷ್ಟು ದಪ್ಪ ಇಷ್ಟೇ ತಿಕ್ಕಾಗಿರ್ಬೇಕದು ಹಿಟ್ಟು. ಸ್ಟಾರ್ಟಿಂಗ್ ಫುಲ್ ಗಟ್ಟಿ ಕಲಿಸ್ಕೊಳ್ಳಿ, ಆಮೇಲೆ ಚೂರು ಚೂರೇ ನೀರು ಹಾಕ್ತಾ ಹಾಕ್ತಾ ಸ್ವಲ್ಪ ಮಿದ್ದಿ ಮಿದ್ದಿ ಕಲಿಸ್ಕೊಳ್ಳಿ. ಈ ಥರ ಮಾಡಿ ಅದನ್ನ. ಆವಾಗಲೇ ನಿಮಗೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಜಿಗ್ಗಿಯಾಗಿರುತ್ತೆ ಹಿಟ್ಟು ಕೂಡ. ನೀವು ಸ್ಟಾರ್ಟಿಂಗೇ ನೀರು ಕಲಿಸ್ಕೊಂಡ್ರೆ ಅದು ಸರಿ ಬರೋಲ್ಲ. ಈ ಥರ ಆದಮೇಲೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ಳಿ. ಎಣ್ಣೆ ಹಚ್ಕೊಂಡು ಮತ್ತೆ ಈ ಥರ ಮಿದ್ದಿ ಅದನ್ನ, ಅವಾಗ ಚೆನ್ನಾಗಿ ಬರುತ್ತೆ ಹೋಳಿಗೆ, ತುಂಬ ಸಾಫ್ಟಾಗಿರುತ್ತೆ. ಈ ಥರ ಮಿತ್ತಾನೇ ಇರಿ, ಎಣ್ಣೆ ಹಚ್ಚಿ ಮಿದ್ದಿ ಫಸ್ಟು. ಆಮೇಲೆ ಈ ಥರ ಎಣ್ಣೆ ತುಂಬಾ ನೀಟಾಗಿ ಹಚ್ಚಬೇಕು. ಲಾಸ್ಟಿಗೆ ಮಿದ್ದಾದಮೇಲೆ ಈ ಥರ ಎಣ್ಣೆ ಮೇಲ್ಗಡೆ ಸವರಿ, ಆವಾಗ ತುಂಬ ಚೆನ್ನಾಗಿರುತ್ತೆ. ಸವರಿಬಿಟ್ಟು ಈ ಥರ ಮತ್ತೆ ಮಿದ್ದಿ ಅದಕ್ಕೆ ಒಂದು ಪ್ಲೇಟ್ನ ಮುಚ್ಚಿಡಿ. ಅದಾದಮೇಲೆ ನೋಡಿ, ಒಂದು 2 ತಾಸು 3 ತಾಸು ಬಿಟ್ಟಾದಮೇಲೆ ಈ ಥರ ಆಗಿರುತ್ತೆ. ಒಂದು ಸ್ವಲ್ಪ ಮಾತ್ರ ಹಿಟ್ಟು ತೊಗೊಂಡು ಈ ಥರ ಉತ್ತಾ ಬನ್ನಿ ಅದನ್ನ. ನೋಡಿ, ಈ ಥರ ಸುತ್ತಲೂ ಮಾತ್ರ ಉದ್ದಿ, ನಡುವೆ ಏನು ಉದ್ದಕ್ಕೆ ಹೋಗಬೇಡಿ ಹಿಟ್ಟನ್ನ, ಯಾಕಂದರೆ ನಡುವೆ ಸ್ವಲ್ಪ ದಪ್ಪ ಇದ್ರೇ ಚೆನ್ನಾಗದು. ಆಮೇಲೆ ಸ್ವಲ್ಪ ಹೂರಣ ತೊಗೊಂಡು ರೌಂಡಕ್ಕೆ ಮಾಡಿ ಈ ಥರ ಹಿಟ್ಟಿರುತ್ತಲ್ಲ, ಉದ್ದಿರ್ತೀರಲ್ಲ, ಅದ್ರ ಮೇಲ್ಗಡೆ ಈ ಥರ ಇಟ್ಟು ಸ್ವಲ್ಪ ತಟ್ಟಿ ಅದನ್ನ ಅಗಲವಾಗಿ. ಅದಾದಮೇಲೆ ಹಿಟ್ಟನ್ನು ಈ ಥರ ಅಗಲ ಮಾಡಿ ಒಂದ್ರ ಮೇಲೊಂದು ಹೂರ್ಣದ ಮೇಲೆ ಹಾಕ್ತಾ ಬನ್ನಿ ಸೀಕ್ವೆನ್ಸಾಗಿ. ಯಾಕಂದರೆ ನೀವು ನಾರ್ಮಲಾಗಿ ಕೈಯಲ್ಲೇ ತುಂಬ್ಕೊತಾ ಇದ್ದರೆ ಅದು ಹೂರಣ ಕಡೆಗೆ ಬರೋ ಚಾನ್ಸಸ್ ಇರುತ್ತೆ, ಹಾಗೆ ಕಣಕ ಕೂಡ ಒಂದೇ ಸೈಡ್ ಹೋಗೋ ಚಾನ್ಸಸ್ ಇರುತ್ತೆ. ಅದಾದಮೇಲೆ ಹಿಟ್ಟು ಅದೆಲ್ಲ ರೆಡಿ ಆದಮೇಲೆ ಕೆಳಗಡೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಹಿಟ್ಟಿಟ್ಟು ಈ ಥರ ಲಟ್ಸಿದ್ರೆ ಸಾಕು. ಇಷ್ಟು ದಪ್ಪ ಇರಬೇಕದು ಹೋಳಿಗೆ, ಆವಾಗ ಮಾತ್ರ ಟೇಸ್ಟಿಯಾಗಿರುತ್ತೆ. ತುಂಬ ತೆಳ್ಳಗಿದ್ರೆ ಅಷ್ಟು ತಿನ್ನೋಕ್ಕೆ ಸರಿಯಾಗಲ್ಲ. ಆಮೇಲೆ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಹೋಳಿಗೆ ಹಾಕಿರಿ. ಫ್ಲೇಮು ಮೀಡಿಯಮ್ ಫ್ಲೇಮಲ್ಲಿದ್ದರೆ ಸಾಕು. ಅದಕ್ಕೆ ಮತ್ತೆ ನೀವು ಮೇಲ್ಗಡೆ ಎಣ್ಣೆ ಅಥವಾ ತುಪ್ಪ ಕೂಡ ಹಾಕ್ಬೋದು. ನೋಡಿ, ಈ ಥರ ಸ್ವಲ್ಪ ಗುಳ್ಳೆ ಬಂದಮೇಲೆ ಈ ಥರ ತಿರುವು ಹಾಕಿ ನೋಡಿ, ಈ ಥರ ಸ್ವಲ್ಪ ಬ್ರೌನಿಷ್ ಕಲರ್ ಬಂದರೆ ಟೇಸ್ಟಿಯಾಗಿರುತ್ತೆ. ಮತ್ತು ನೀವು ಇದ್ರ ಮೇಲೆ ಬೇಕಂದ್ರೆ ತುಪ್ಪ ಕೂಡ ಹಾಕ್ಕೋಬೋದು ಮತ್ತು ಇನ್ನೊಂದು ಸತಿ. ಆಗ ಇದು ಬಿಸಿ ಇದ್ದಾಗಲೇ ಮಡ್ಚೋಕೆ ಹೋಗಬೇಡಿ, ಅಂಟ್ಕೊಂಡ್ಬಿಡುತ್ತೆ ಅದು ಹೋಳಿಗೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ, ಎಷ್ಟು ಟೇಸ್ಟಿಯಾಗಿದೆ, ತುಂಬಾ ಟೇಸ್ಟಿಯಾಗಿದೆ, ತುಂಬ ಸಖತ್ತಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕಂದರೆ ಕಮೆಂಟ್ ಮೂಲಕ ತಿಳಿಸಿ. Thank you.